ಅದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ತಮಿಳುನಾಡಿನ ಅಮ್ಮ ಕ್ಯಾಂಟೀನ್ ಮಾದರಿಯಂತೆ ಕಡಿಮೆ ಬೆಲೆಗೆ ಊಟ ತಿಂಡಿ ನೀಡೋಕೆ ರಾಜ್ಯಕ್ಕೆ ಇಂದಿರಾ ಕ್ಯಾಂಟೀನ್ ಲಗ್ಗೆ ಇಡೋಕೆ ರೆಡಿಯಾಗ್ತಿದೆ. ಆದರೆ ಸರ್ಕಾರದ ಆ ಯೋಜನೆ ಅಧಿಕೃತವಾಗಿ ಆರಂಭವಾಗುವ ಮುನ್ನವೇ ಇಲ್ಲೊಂದು ಇಂದಿರಾ ಕ್ಯಾಂಟೀನ್ ಆರಂಭವಾಗಿದೆ.
ಭರ್ಜರಿ ವೇದಿಕೆ, ಸಖತ್ ಬ್ಯಾನರ್ಗಳು, ಕೆಲಸದಲ್ಲಿ ಜನ ಬ್ಯುಸಿಯೋ ಬ್ಯುಸಿ. ಮಧ್ಯಾಹ್ನದ ವೇಳೆ ಇಲ್ಲಿಗೆ ಭೇಟಿ ಕೊಟ್ರೆ ಊಟ ಫ್ರೀ ಫ್ರೀ. ಹಸಿವು ನೀಗಿಸಲು ರೆಡಿಯಾಗಿದೆ ಇಂದಿರಾ ಕ್ಯಾಂಟೀನ್. ಎಸ್, ಕೋಲಾರ ಜಿಲ್ಲೆ ಮಾಲೂರು ಪಟ್ಟಣದಲ್ಲಿ ಹಸಿದವರಿಗಾಗಿ, ಬಡವರಿಗಾಗಿ, ಕೆಲಸ ಕಾರ್ಯಗಳಿಗೆ ಪಟ್ಟಣಕ್ಕೆ ಬರೋ ಅನ್ನದಾತರಿಗೆ ಫ್ರೀಯಾಗಿ ಮಧ್ಯಾಹ್ನದ ಬಿಸಿ ಊಟ ಕೊಡೋಕೆ ರೆಡಿಯಾಗ್ತಿರೋ ಇಂದಿರಾ ಕ್ಯಾಂಟೀನ್. ಇದು ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಚಿತವಾಗಿ ಊಟ ವಿತರಣೆ ಮಾಡೋಕೆ ಬಂದಿರೋ ಇಂದಿರಾ ಕ್ಯಾಂಟೀನ್. ಕೆಎಂಎಫ್ ನಿರ್ದೇಶಕ ಕೆವೈ ನಂಜೇಗೌಡ ಸರ್ಕಾರದ ಯೋಜನೆಗೆ ಸಾಥ್ ಕೊಟ್ಟು ಇಂದಿರಾ ಕ್ಯಾಂಟೀನ್ ಆರಂಭ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಇಂದಿರಾ ಕ್ಯಾಂಟೀನ್ಗೆ ಇಂದು ಚಾಲನೆ ಸಿಗ್ತದೆ. ಹೀಗಾಗಿ ಕಾರ್ಯಕ್ರಮದಲ್ಲಿ ಆರೋಗ್ಯ ಸಚಿವ ರಮೇಶ್ ಕುಮಾರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಉಮಾಶ್ರೀ, ಸಂಸದ ಕೆಎಚ್ ಮುನಿಯಪ್ಪ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಲಿದ್ದಾರೆ.
ಬಡವರಿಗೆ ಕೆಲವೊಂದು ಊಟದ ವ್ಯವಸ್ಥೆ ಮಾಡಬೇಕು, ಊಟಕ್ಕೆ ಕಷ್ಟ ಆಗಬಾರದು ಜನಗಳಿಗೆ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಹಮ್ಮಿಕೊಂಡಿದ್ದಾರೆ. ನಾಳೆ 30ನೇ ತಾರೀಕು ಭಾನುವಾರ ಬೆಳಗ್ಗೆ ಇದು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ರಮೇಶ್ ಕುಮಾರ್ ಅವರು, KH Muniyappa ಸಾಹೇಬರು, ಉಮಾಶ್ರೀ ಅವರು, ರಾಜ್ಯದ ನಾಯಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಇಂದಿರಾ ಕ್ಯಾಂಟೀನ್ನ ಉದ್ಘಾಟನೆ ಮಾಡ್ತಾರೆ.
ಇನ್ನು 2018ರ ರಾಜ್ಯ ವಿಧಾನಸಭೆ ಚುನಾವಣೆ ಸಮೀಪಿಸುತ್ತಿರುವ ಬೆನ್ನಲ್ಲೇ ಚುನಾವಣಾ ಸಿದ್ಧತೆಗಳು ಗರಿಗೆದರಿವೆ. ಹೀಗಾಗಿ ರಾಜ್ಯದ ಜನರನ್ನ ಆಕರ್ಷಿಸಲು ಕಾಂಗ್ರೆಸ್ನಿಂದ ಇಂದಿರಾ ಕ್ಯಾಂಟೀನ್ ಹಾಗೂ ಜೆಡಿಎಸ್ನಿಂದ ಅಪ್ಪಾಜಿ ಕ್ಯಾಂಟೀನ್ ಪ್ರಾರಂಭ ಮಾಡಲು ತಯಾರಿ ನಡೀತಿದೆ. ಆದರೆ ಆ ಯೋಜನೆಗಳು ಜಾರಿಗೆ ಬರುವ ಮುನ್ನವೇ ಮಾಲೂರಿನಲ್ಲಿ ಸದ್ದಿಲ್ಲದೆ ಇಂದಿರಾ ಕ್ಯಾಂಟೀನ್ ತಲೆ ಎತ್ತಿದೆ.
ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಏನು ಒಳ್ಳೆ ಕೆಲಸಗಳು ಮಾಡ್ತಾ ಇವತ್ತು ಪ್ರತಿದಿನ ಮಧ್ಯಾಹ್ನದ ಊಟ ಕೊಡೋದಕ್ಕೆ ಒಂದು ಇಂದಿರಾ ಕ್ಯಾಂಟೀನ್ ಅಂತ ಹೊರಟಿದೆಯೋ ಅದೇ ಮಾದರಿಯಲ್ಲಿ ನಾವು ಸಹ ಒಂದು ಇಂದಿರಾ ಕ್ಯಾಂಟೀನ್ ಮಾಡೋಣ ಅಂತ ನಾವೆಲ್ಲ ಕಾಂಗ್ರೆಸ್ನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ತೀರ್ಮಾನ ತಗೊಂಡು 7 ದಿವಸಗಳಲ್ಲಿ ಈ ಒಂದು ಕಟ್ಟಡವನ್ನು karnataka ಸರ್ಕಾರ ಯಾವ ರೀತಿ ಇಂದಿರಾ ಕ್ಯಾಂಟೀನ್ ಮಾದರಿಯನ್ನು ಮಾಡಿತ್ತೋ ಅದೇ ಮಾದರಿಯಲ್ಲಿ ಇವತ್ತು ನಾವು ಎಲ್ಲ ಇದನ್ನು ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ.
ಒಟ್ನಲ್ಲಿ ಮಾಲೂರಿನಲ್ಲಿ ಮೊಟ್ಟ ಮೊದಲ ಇಂದಿರಾ ಕ್ಯಾಂಟೀನ್ ಭರ್ಜರಿಯಾಗಿ ಇಂದು ಓಪನ್ ಆಗ್ತಿದೆ. ಆದ್ರೆ ಇದು ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಲಿದೆ ಅನ್ನೋದನ್ನ ಕಾದು ನೋಡಬೇಕು. Rajendra Simha, TV9 Kolar.